Hello, welcome back to my new vlog. Guys, ಹೆಂಗೆ ಕಾಣ್ತಾ ಇದ್ದೀನಿ ಏನೋ ಗೊತ್ತಿಲ್ಲ. ಆ್ಯಂಡ್ ಮೆಹಂದಿನೂ ಆಯಿತು ಆಲ್ರೆಡಿ. ಸೊ ಮೆಹಂದಿ ವಿಡಿಯೋ ಆ್ಯಂಡ್ ನಿನ್ನೆ ನಾವು ಇದು ತಾಂಬೂಲ ಪ್ಯಾಕಿಂಗ್ ಮಾಡೋದು, ಸೊ ಎಲ್ಲ ಪ್ರಿಪ್ರೇಷನ್ನು ಒಂದಷ್ಟು ವಿಡಿಯೋಸ್ ಇದೆ. ಫಸ್ಟು ಅದನ್ನು ನೋಡ್ಕೊಂಡು ಬಂದ್ಬಿಡಿ. ಆಮೇಲೆ ನಾನಿಲ್ಲಿ ಕಾಸ್ಟ್ಯೂಮ್ ಇಟ್ಕೊಂಡಿದ್ದೀನಿ, ನಾವು ವೇರ್ ಮಾಡೋಂಥ ಫಸ್ಟ್ನೇ ಕಾಸ್ಟ್ಯೂಮ್ ಆ್ಯಂಡ್ ಸೆಕೆಂಡ್ನೇ ಕಾಸ್ಟ್ಯೂಮ್ ಎರಡನ್ನೂ ಇಲ್ಲಿ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಆಮೇಲೆ ಶೋ ಮಾಡ್ತೀನಿ, ನೋಡ್ಕೊ ಬನ್ನಿ. ಎಸ್ ಗೈಸ್, ಇದು ನಿನ್ನೆ ನೈಟು ಸುಚಿಯವರು ಇದಕ್ಕೆ ಬಂದಿದ್ರಲ್ಲ, ಪಕ್ಷಕ್ಕೆ ಬಂದಿದ್ರಲ್ಲ, ಆವಾಗ ನಾವು ಮಾಡ್ತಾ ಇದ್ದೀವಿ ಇದು ಕೂತ್ಕೊಂಡು. ಏನಾದರೂ ಕೆಲಸ ಇದ್ದರೆ ಮುಗಿಸ್ಬಿಡೋಣ ಭೂಮಿ ಅಂದರು. ಅದಕ್ಕೇ ನಾವು ಇದನ್ನು ಪ್ಯಾಕ್ ಮಾಡ್ಕೋತಾ ಇದ್ದೀವಿ. ಆಮೇಲೆ ಯಾಕೋ ಅದು ರಿಸ್ಕ್ ಅಂತ ಅನ್ನಿಸ್ತು, ಒಂದು ನಾವು ಈ ಥರ ಕೊಡೋದು, ಅವ್ರು ತಟ್ಟೆ ಹಾಕೋದು. ಸೊ ಹಾಗೆ ಸುಚಿ ಅಂದರು, ಬೇಡ, ಒಂದೇ ಸಲ ನಾವು ಅರಿಶಿನ, ಕುಂಕುಮ, ಈ ಚಾಕ್ಲೇಟ್, ಅಕ್ಕಿ ಎಲ್ಲ ಒಂದು ಸಲ ಪ್ಯಾಕ್ ಮಾಡಿ ಇಟ್ಕೊಂಬಿಡೋಣ, ಆಮೇಲೆ ಬೇರೆ ಪಟ ಪಟ ಅಂತ ಬೇಗ ಆಗುತ್ತೆ, ಅದನ್ನು ಟ್ರೈ ಮಾಡೋಣ ಅಂದರು. ಓಕೆ ಸರಿ ಆಯಿತು ಅಂದ್ಬಿಟ್ಟು ಇವಾಗ ಅಪ್ಪು ನಮಗೆ ಚಾಕ್ಲೇಟ್ ಹಾಕ್ಕೊಡ್ತಾನೆ ಎಳ್ಬೀರ್ ಕವರ್ ಒಳಗಡೆ. ಆಮೇಲೆ ನಾವು ಅದನ್ನು ಹಾಕಿ ಒಬ್ಬರು ಅರಿಶಿನ ಕುಂಕುಮ ಒಬ್ಬರು ಹಾಕಿ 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 ಸೈಡ್ಗೆ ಇಡ್ತಾಯಿದ್ದೀವಿ. ಗೊಂಬೆ ಅಂತೂ ಸುಮ್ಮನೆ ಇರಲೇ ಇಲ್ಲ, ಅಳ್ತಾನೇ ಇದ್ಲು, ಎತ್ಕೊಳ್ಳಿ ಎತ್ಕೊಳ್ಳಿ ಎತ್ಕೊ ಅಂತ. ಅದಕ್ಕೆ ನಾನೇ ಎತ್ಕೊಂಡು ಕೆಲಸನ ಮಾಡ್ತಾಯಿದ್ದೀನಿ. ಅವಳನ್ನೇನು ಎತ್ಕೊಂಡು ಕೆಲಸ ಮಾಡೋದು ರಿಸ್ಕ್ ಏನಂತ ಅನಿಸಲ್ಲ, ಆರಾಮಾಗಿರ್ತಾಳೆ. ಮೇ ಬಿ ದೇವ್ರ ಶಕ್ತಿನೋ ಏನೋ ಗೊತ್ತಿಲ್ಲ ನಮಗೆ. ಸೊ ಇಷ್ಟೂ ಕೆಲಸ ಎಲ್ಲ ಮಾಡ್ತಿದ್ರು ನಮ್ಗೆ ಯಾವುದೇ ರೀತಿ ಹೆಲ್ತ್ ಇಶ್ಯೂಸ್ ಆಗದೆ ಇಷ್ಟು ಆರಾಮಾಗಿ ಮಾಡೋಷ್ಟು ದೇವರು ನಮಗೆ ಶಕ್ತಿನ ಕೊಟ್ಟಿದ್ದಾನಲ್ಲ ಅಂತ ಒಂದು ಕಡೆ ಖುಷಿ ಆಗ್ತಾಯಿತ್ತು ನನಗೆ, ಪ್ರಮೋದ್ ಅವ್ರಿಗೆ. ಫೈನಲಿ ಪ್ಯಾಕ್ ಮಾಡಿದ್ವಿ. 150 ಏನೋ ಇತ್ತು ಅಷ್ಟೇ. ನಮ್ಗೆ ಆಮೇಲೆ ಭಯ ಆಗ್ತಾಯಿತ್ತು, ಇಲ್ಲ ಬಂದರೆ ಎಲ್ಲ ಹೆಂಗಸ್ರೇ ಬರಲ್ಲ ಅಲ್ವಾ, ಗಂಡಸರು ಅರ್ಧ ಬಂದರೆ ಹೆಂಗಸ್ರು ಅರ್ಧ ಬರ್ತಾರೆ ಅನ್ನೋ ಪ್ಲ್ಯಾನಲ್ಲಿ ಹಾಕಿದ್ವಿ. ನೋಡೋಣ ಹೇಗಾಗತ್ತೆ ಅಂತೇಳಿ. ಸಾಲ್ಟೇಜ್ ಆದರೆ ತರೋಣ, ಇನ್ನೂ ತರೋಣ, ಇನ್ನೂ ತರೋಣ ಅಂತ ಪ್ರಮೋದ್ ಅವ್ರು ಹೇಳ್ತಾನೆ ಇದ್ದರು. ಸೊ ನೋಡಬೇಕಾದ್ರೆ ನಾಳೆ ಇನ್ನೊಂದು ಸ್ವಲ್ಪ ತಂದು ಪ್ಯಾಕ್ ಮಾಡಿ ಇಡಬೇಕು. ಸೊ ಇಲ್ಲ ಎಷ್ಟು ಜನಕ್ಕಾಗುತ್ತೆ ಅಷ್ಟನ್ನು ಕೊಟ್ಟು ಓಕೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಪ್ಯಾಕಿಂಗ್ ಎಲ್ಲ ಆಗಿ ಇವಾಗ ಚೀಲ ಕಟ್ಟಿ ಇಡ್ತಾ ಇದ್ವಿ. ಇದು ನೆಕ್ಸ್ಟ್ ಡೇ, ಅಂದರೆ ಇದು ಅಕ್ಟೋಬರ್ 3 ಇದು ವಿಡಿಯೋ. ಮೆಹಂದಿ ಆರ್ಟಿಸ್ಟ್ ಬಂದಿದ್ದರು, ನಿಜವಾಗ್ಲೂ ಸೋ ಸ್ವೀಟ್. ನಾನು ಹೇಗೆ ಕಸ್ಟಮೈಸ್ ಮಾಡಿಕೊಡಿ ಅಂತ ಮೆಹಂದಿನ ಕೇಳಿದೆ, ಸೇಮ್ ಹಂಗೆ ಮಾಡಿಕೊಟ್ಟಿದ್ರು. ಸೊ ತುಂಬ ಫ್ರೆಂಡ್ಲಿಯಾಗಿ ಮಾತಾಡ್ಕೊಂಡು ಆಗ್ತಾಯಿದ್ರು. ಅವ್ರು ನನಗೆ ಹೇಳ್ತಾಯಿದ್ರು, ನೀವು ತುಂಬ ಸ್ಟ್ರಿಕ್ಟ್ ಅಂದ್ಕೊಂಡಿದ್ದೆ, ಬಟ್ ನನಗೆ ಮೆಹಂದಿ ಹಾಕಕ್ಕೆ ಬಂದಿದ್ದೀನಿ ಅನ್ನೋ ಫೀಲೇ ಆಗ್ತಿಲ್ಲ, ಯಾರು ನಮ್ಮನೆಗೆ ಬಂದಿದ್ದೀನಿ, ನಮ್ಮನೆಯವ್ರಿಗೇ ನಾನು ಮೆಹಂದಿ ಹಾಕ್ತಿದ್ದೀನಿ ಅನ್ನೋಷ್ಟು ಫೀಲ್ ಆಗ್ತಾಯಿದೆ ಅಕ್ಕ ನನಗೆ ಅಂದ್ಕೊಂಡು ಹೇಳ್ತಾಯಿದ್ರು. ಸೊ ತುಂಬ ಖುಷಿ ಆಯಿತು. ಆ್ಯಂಡ್ ಎಲ್ಲರ ಮೇಲೂ ಅವ್ರಿಗೆ ಆದಂಥ ಕಷ್ಟಗಳಿದ್ದೇ ಇರುತ್ತೆ. ಸೊ ಪಾಪ ಇವ್ರಿಗೂ ಹಾಗೇ, ಅವರು ಅವ್ರ ಮನೆ ಪ್ರಾಬ್ಲಮ್ಸ್ನ ಹೇಳ್ಕೊಳ್ತಾ ಇದ್ರು. ಸೊ ನಾನು ನನ್ನ ಮನೆ ಪ್ರಾಬ್ಲಮ್ಸ್ನ ಹೇಳ್ಕೊಳ್ತಾ ಇದ್ದೆ. ಅದಕ್ಕೆ ಅವರು ನಮ್ಮ ನಮ್ಮ ಮನೇಲೇ ಹಾಕ್ತಾಯಿದ್ದೀನಿ ಮೆಹಂದಿನ ಅನ್ನೋ ಫೀಲ್ ಕೊಡ್ತಾ ಇದೆ ಅಕ್ಕ ಅಂದ್ಕೊಂಡು ಹೇಳ್ತಾಯಿದ್ರು. ಸೊ ತುಂಬ ಚೆನ್ನಾಗಿ ಹಾಕಿದ್ರು ಗೈಸ್, ತುಂಬ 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 ಚೆನ್ನಾಗಿ ಹಾಕಿದ್ರು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಿಮಗೂ ನಿಮ್ಮ ಮನೇಲಿ ಯಾರ್ದಾದ್ರೂ ಫಂಕ್ಷನ್ ಇದ್ದರೆ, ಸೊ ಮೆಹಂದಿ ಹಾಕ್ಸ್ಕೋಬೇಕು ಅಂತ ಇಷ್ಟ ಆದರೆ, ಸೊ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ತುಂಬ ಕಡಿಮೆಗೆ, ಇಷ್ಟು ಕಡಿಮೆಗೆ ನಿಜವಾಗ್ಲೂ ಹೇಳ್ತಾ ಇದ್ದೀನಲ್ಲ, ಯಾರೂ ಹಾಕ್ಕೊಡಲ್ಲ ಗೈಸ್. ಬೇರೆ ಕಡೆ ಎಲ್ಲ 5,000 10,000 ಚಾರ್ಜಸ್ ಮಾಡ್ತಾರೆ. ನಾನು ಹಾಕ್ಸ್ಕೊಂಡ್ರೆ ಮೆಹಂದಿಗೆ ಅವ್ರು ಜಸ್ಟು 2000 1500 ರುಪೀಸ್ ಅಷ್ಟೇ ಚಾರ್ಜಸ್ ಮಾಡೋದು. ಸೊ ನಾನು ಅವ್ರನ್ನ ಬರೀ ಕೈಯಲ್ಲಿ ಕಳಿಸ್ಬಾರ್ದು ಅಂದ್ಬಿಟ್ಟು, ಸೊ ನಾನು ನನ್ನ ಕೈಯಲ್ಲಾದಂಥ ಹೆಲ್ಪ್ನ ಮಾಡಿದೆ. ಆಮೇಲೆ ಫ್ರೀಯಾಗಿ ಹಾಕ್ಸ್ಕೊಂಡಿದ್ದೀನಿ ಹಂಗೆ ಹಿಂಗೆ ಅಂತ ನೀವು ಹೇಳಬಾರ್ದು ಅಂದ್ಬಿಟ್ಟು, ಸೊ ಅವರ ಕಷ್ಟಕ್ಕೆ ಆ ದುಡ್ಡು ಹೆಲ್ಪ್ ಆಗುತ್ತೆ ಅನ್ನೋದಕ್ಕೆ, ಸೊ ನನ್ನ ಕೈಲಾದಿದೆ ಅರಿಶಿನ ಕುಂಕುಮಕ್ಕೆ ಅಂದ್ಬಿಟ್ಟು ನಾನು ಕೊಟ್ಬಿಟ್ಟೆ. ಅವ್ರು ಈಸ್ಕೊಳಕ್ಕೆ ರೆಡಿನೇ ಇರಲಿಲ್ಲ. ನನಗೆ ಅಮೌಂಟ್ ಬೇಡ, ಪ್ರಮೋಷನ್ ಮಾಡಿಕೊಡಿ ಪ್ರಮೋಷನ್ ಮಾಡಿಕೊಡಿ ಅಂತಲೇ ಇದ್ದರು. ಸೊ ಇಲ್ಲ, ಇದು ನಾವು ಪ್ರೀತಿಯಿಂದ ಕೊಡ್ತಾ ಇರೋದು, ನೀವು ತೊಗೊಳ್ಳೇಬೇಕು ಅಂದ್ಬಿಟ್ಟು, ಸೊ ನಮ್ಮ ಕೈಲಾದಷ್ಟು ಅಮೌಂಟ್ನ ನಾವು ಕೊಟ್ವಿ. ಸಿಕ್ಕಾಪಟ್ಟೆ ಸಕ್ಕತ್ತಾಗಿ ಹಾಕಿದ್ದಾರೆ, ನೀವೇ ನೋಡ್ತಾ ಇರ್ಬೋದು ಎಷ್ಟು ಕ್ಯೂಟಾಗಿ ಬಂದಿದೆ ಮೆಹಂದಿ ಅಂತ ಹೇಳಿ. ಒಂದು ಕೈಯಲ್ಲಿ I love Appu ಅಂತ ಹಾಕ್ಸ್ಕೊಂಡಿದ್ದೀನಿ, ಇನ್ನೊಂದು ಕೈಯಲ್ಲಿ I love ಗೊಂಬೆ ಅಂತ ಹಾಕ್ಸ್ಕೊಂಡಿದ್ದೀನಿ. ನನ್ನ ಎರಡೂ ಮಕ್ಕಳು ನನ್ನ ಎರಡು ಕೈಯಲ್ಲಿ ಇದ್ದಾರೆ, ಎರಡು ಕಣ್ಗಳು ಅವರು. ಆ್ಯಂಡ್ ಸಕ್ಕತ್ತಾಗಿ ಬಂದಿತ್ತು ಗೈಸ್, ಬೇರೆ ಏನು ಮಾತು ಬೇಡ, ಸಕ್ಕತ್ತಾಗಿ ಬಂದಿತ್ತು ಅಷ್ಟೇ. ಸೊ ನೀವು ಅವ್ರ ನಂಬರ್ನ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ನಿಜವಾಗ್ಲೂ 100% ರಿಸಲ್ಟ್ ಬರೋಂಗೆ ಅವರು ಮೆಹಂದಿನ ಹಾಕ್ಕೊಡ್ತಾರೆ. Thank you ಕಾವ್ಯ ಅವರೇ.
ಗೈಸ್, ನಾನು ವಿಡಿಯೋನ ಮಾಡ್ತಾ ಇರೋದು ಬಂದು 10 ಗಂಟೆ ರಾತ್ರಿ. Because ನಾನು ಪ್ರಮೋದ್ ಅವರೇ ಎಲ್ಲ ಮೇಂಟೈನ್ ಮಾಡ್ತಾ ಇರೋದ್ರಿಂದ ಕಷ್ಟ ಆಗ್ತಾಯಿದೆ ವಿಡಿಯೋನ ಮಾಡಿಕೊಂಡು ಇದೆಲ್ಲ ಆದಷ್ಟು ತೋರಿಸ್ಬೇಕು ಅಂತ ಎಲ್ಲ ಟ್ರೈ ಮಾಡ್ತಾ ಇದ್ದೀನಿ. ಬಟ್ ಆಗ್ತಾ ಇಲ್ಲ, ಏನೂ ಮಾಡೋಕ್ಕಾಗಲ್ಲ. ಸೊ ಒಂದು ತೆಂಗಿನಕಾಯಿ ಕೂಡ ಯಾರ ಹತ್ರನೂ ಬೇಡದೆ ಈಸ್ಕೊಳ್ದೆ ಎಲ್ಲ ನಾವು ಹೊರಗಡೆಯಿಂದನೇ ಅಮೌಂಟ್ ಕೊಟ್ಟು ಬೈ ಮಾಡ್ತಾ ಇರುವಂಥದ್ದು. ಸೊ ಎಲ್ಲ ನಮ್ಮ ಖರ್ಚಲ್ಲೇ ಮಾಡ್ತಾ ಇರೋದು, ಯಾರ ಹತ್ರನೂ ಸಿಂಗಲ್ ರುಪಿನೂ ನಾವು ಈಸ್ಕೊಳ್ತಿಲ್ಲ. ಸೊ ನಾವಲ್ಲ, ಪ್ರಮೋದ್ ಅವರೇ ಅಂತಲೇ ಹೇಳ್ಬೋದು ಎಲ್ಲ. ಸೊ ಇದು ಒಂದು ಮೈಸೂರು ಸಿಲ್ಕ್ ತೊಗೊಂಡಿದ್ನಲ್ಲ, ಸೊ ಆ ಸೀರೆ ಉಲ್ಟಾ ಮಡಚ್ಬಿಟ್ಟಿದ್ದಾರೆ. ಇದು ಬಂದು ಬೆಳಗ್ಗೆ ಬಂತು ಗೈಸ್, ನನಗೆ ಮನೆ ಹತ್ರನೇ ಪಾಪ ತಂದ್ಕೊಟ್ಟು ಹೋದರು. ನಂಬ್ತೀರಾ ಗೈಸ್, ನಾನು 15 ಬ್ಲೌಸ್ ಕೊಟ್ಟಿದ್ದೆ. ಇದ್ರ ಜೊತೆಗೆ ನಂದು ನಾರ್ಮಲ್ ಸೆಮಿ ಮೈಸೂರು ಸಿಲ್ಕ್ ಇದೆಯಲ್ಲ, ಸೊ ಅದೆಲ್ಲ ಕೊಟ್ಟಿದ್ದೆ. ಸಿಂಗಲ್ ರುಪಿನೂ ನನ್ನ ಹತ್ರ ಈಸ್ಕೊಳ್ಳೆ ಕಂಪ್ಲೀಟ್ ಕೊಟ್ಟಿದ್ದಾರೆ ನನ್ನ ಮೇಲೆ ನಂಬಿಕೆ ಇಟ್ಟು. ಏನು ಹೇಳಬೇಕು ಗೊತ್ತಿಲ್ಲ ರೀತುಗೆ. ರೀತು thank you, ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿಕೊಟ್ಟಿದ್ದೀರಾ. ಸೊ ನೀವು ಬೇಕು ಅಂದರೆ ರೀತು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಸಖತ್ತಾಗಿ ಸ್ಟಿಚ್ ಮಾಡಿಕೊಡ್ತಾರೆ. ಸೊ ನಂದು ಇದು ಕುಚ್ಚು ಬಂದು ನನಗೆ ಇದಕ್ಕೆ ಸಿಂಪಲಾಗಿ ಹೇಳಿದ್ದೆ ನಾನು, ಸಿಂಪಲಾಗಿ ಮಾಡಿಕೊಟ್ಟಿದ್ದಾರೆ.
ಬೇಬಿ ಕುಚ್ಚು ಹೇಳಿದ್ದೆ, ಸೊ ಮಾಡಿಕೊಟ್ಟಿದ್ದಾರೆ. ಮತ್ತು ಇದಕ್ಕೆ ಬ್ಲೌಸ್ ಬಂದು ನಾನೇನು ಹೇಳಿಲ್ಲ, ರೀತುದೇ ಎಲ್ಲ ಸೆಲೆಕ್ಷನ್ನು, ರೀತು ಅವರೇ ಎಲ್ಲ ಸೆಲೆಕ್ಷನ್ ಮಾಡಿದ್ದಾರೆ. ಫಿಟ್ಟಿಂಗ್ ಅಂತೂ ಗೈಸ್ ಪರ್ಫೆಕ್ಟಾಗಿದೆ, ಸಕ್ಕತ್ತಾಗಿ ಹೊಲ್ಕೊಟ್ಟಿದ್ದಾರೆ, ಸಕ್ಕತ್ತಾಗಿ ಕಾಣ್ತಾ ಇತ್ತು. ಸೊ ಇದು ಬಂದು ಇದ್ರದ್ದು, ಇದು ಇವಾಗ ಜಸ್ಟ್ ಇವಾಗ ತೊಗೊಂಡು ಬಂದಿದ್ದು, ಮ್ಯಾಚಿಂಗ್ ಹೊಸದೇ ಹಾಕಬೇಕು ಅಂದ್ಬಿಟ್ಟು. ಇದು ಬಂದು ಮಾರ್ನಿಂಗ್ದು. ಆ್ಯಂಡ್ ಗೊಂಬೆದು ಸಾಕ್ಸು ಮ್ಯಾಚಿಂಗು ಅವಳು ನೋಡಿ, ವಾವ್ ಸೋ ಪ್ರಿಟಿ. ಇಲ್ಲಿ ನೋಡಿ, ಅವಳಿಗೂ ಇದನ್ನು ಎಂಬ್ರಾಯ್ಡ್ರಿ ಮಾಡಿಸ್ದೆ, ಅಂದರೆ ಇವಳದು ಮಿಷನ್ ಎಂಬ್ರಾಯ್ಡ್ರಿ ಮಾಡಿಸ್ದೆ, ನಂದು ಬಂದು ಕೈಯಲ್ಲಿ ಮಾಡಿಸಿರುವಂಥದ್ದು. ಇವಳಿಗೆ ಮಿಷಿನಲ್ಲಿ ಮಾಡಿಸ್ದೆ, ಬೇಕು ಅಂತಲೇ ಮಾಡಿಸ್ದೆ. ಫಸ್ಟ್ ಟೈಮ್ ಫಂಕ್ಷನ್ ಮಾಡ್ತಾ ಇರೋದು, ಮಾಡಿಸೋಣ ಅಲ್ಲಿ ಹೋಗುತ್ತೋ ಅಲ್ಲಿ ಬರುತ್ತೋ, 1000 ರೂಪಾಯಿ 1500 ರೂಪಾಯಿ ಅಲ್ವಾ ಅಂದ್ಬಿಟ್ಟು ಮಾಡಿಸಿದ್ದೀನಿ. ಅವಳು ಪ್ರಿಟ್ಟಿ ಲಂಗ ಕ್ಯೂಟಾಗಿದೆ, ನನಗೆ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ ಇದು. ಆ್ಯಂಡ್ ಅಪ್ಪುದು, ಪ್ರಮೋದ್ ಅವ್ರದ್ದು, ರಾಮರಾಜ್ದು ಕಚ್ಚೆ ಪಂಚೆ ಸೇಮ್ ಒಂದೇ ಥರ ಇದೆ. ಇವರಿಬ್ರು ಒಂದೇ ಥರ ವೇರ್ ಮಾಡ್ತಾರೆ. ಇಲ್ಲಿ ಗೋಲ್ಡ್ ಎಲ್ಲ ಇಟ್ಕೊಂಡಿದ್ದೀನಿ, because ಇದಕ್ಕೆ ಲಾಕ್ ಇದೆ, ಅದಕ್ಕೋಸ್ಕರ ಗೋಲ್ಡೆಲ್ಲ ಇಲ್ಲೇ ಇಟ್ಕೊಂಡಿದ್ದೀನಿ. ಇದು ಮಾರ್ನಿಂಗ್ ನಾವು ಪೂಜೆ ಇದೆಯಲ್ಲ, ಹೋಮ ಇದೆಯಲ್ಲ, ಅದಕ್ಕೆ ವೇರ್ ಮಾಡುವಂಥ ಕಾಸ್ಟ್ಯೂಮ್ಸ್ ಇದು. ಆ್ಯಂಡ್ ನೆಕ್ಸ್ಟು ನೇಮ್ ರಿವೀಲು, ಹೋಮ ಮತ್ತು ನಾಮಕರಣ ಈ ಡ್ರೆಸ್ಸಲ್ಲಿ ಆಗುತ್ತೆ. ಇದು ಬಂದು ನೆಕ್ಸ್ಟ್ ಕಾಸ್ಟ್ಯೂಮ್ನ ಚೇಂಜ್ ಮಾಡ್ತೀವಿ ನಾವು, ಅದಕ್ಕೆ ಇದು. ಸೊ ಗೊಂಬೆಗೆ ತಗೊಂಡಿರುವಂಥ ಕ್ಯೂಟ್ ಫ್ರಾಕ್ ಇದು ನೇಮ್ ರಿವೀಲ್ಗೆ ವೇರ್ ಮಾಡ್ತೀವಿ ನಾವು. ಕ್ಯೂಟ್ ಕಾಣುತ್ತೆ ಗೊಂಬೆಗೆಲ್ಲ ಅಲ್ಲ. ಇದು ಗೊಂಬೆದು, ಇದು ಅಪ್ಪುದು. ಇದು ಅವತ್ತೇ ನೋಡಿದ್ರಲ್ಲ. ಆ್ಯಂಡ್ ಪ್ರಮೋದ್ ಅವ್ರದ್ದು ಸೂಟು ಗೈಸ್, ಅಲ್ಲಿಂದ ತಂದೇ ಇಲ್ಲ, ಅದನ್ನು ಅಲ್ಲೇ ಇಟ್ಟಿದ್ದೀನಿ, ತೋರಿಸ್ಲಾ?
ನೋ, ಬೇಡ.
ನೋಡಿದ್ದಾರೆ. ಸೊ ಸೇಮ್ ಕಲರ್ ಸೂಟ್ ಇವ್ರು ಮೂರು ಜನದ್ದು ಒಂದೇ, ನನ್ನ ಬ್ಲೌಸ್ಗೆ ಮ್ಯಾಚ್ ಆಗುತ್ತೆ. ಇದು ಪ್ರಮೋದ್ ಅವರು ಜಾಸ್ತಿ ಗ್ರ್ಯಾಂಡ್ ಬೇಡ ಅಂತ ಅಂದಿದ್ರು, ಬಟ್ ನನಗೆ ಗ್ರ್ಯಾಂಡ್ ಬೇಕು ಅಂತ ಅಂದ್ಕೊಂಡಿದ್ದೆ. ರೀತು ಅವರು ಇಲ್ಲ, ಈ ಥರ ಹೊಲಿಸ್ಕೊಳ್ಳಿ ಚೆನ್ನಾಗಿರುತ್ತೆ ಅಂದರು. ಬಟ್ ಸಕ್ಕತ್ತಾಗಿ ಕಾಣ್ತಾ ಇದೆ, ಸೂಪರಾಗಿ ಬಂದಿದೆ. ಎಲ್ಲ ನಂದೆಲ್ಲ ಕೈಯಲ್ಲೇ ವರ್ಕ್ ಮಾಡಿಸಿರುವಂಥದ್ದು, ನಾನು ಯಾವುದೋ ಮಿಷಿನಲ್ಲಿ ಮಾಡಿಸಿಲ್ಲ. ಇದನ್ನು ಈ ರೀತಿ ಹೊಲಿಸಿದ್ದಾರೆ. ಇದು ನಾನು ಇದು ಪ್ಯೂರ್ ಜರಿ ಅಲ್ವಾ, ಅದಕ್ಕೆ ನಾನು ಏನು ಮಾಡಿದೆ ಅಂದರೆ ಇದಕ್ಕೆ ಏನು ಡಿಸೈನ್ ಬೇಡ, ಸೊ ಇದು ಹಾಗೆ ಇರಲಿ, ಇದಕ್ಕೆ ತುದಿಲಿ ಮಾತ್ರ ಮಾಡಿ ಅಂದಿದೆ. ಸೊ ಈ ರೀತಿ ಮಾಡಿಸ್ಕೊಡ್ತೀನಿ ಅಂತ ಅವರೇ ಎಲ್ಲ ಸೆಲೆಕ್ಟ್ ಮಾಡಿ, ಡಿಸೈನ್ ಎಲ್ಲ ಸೆಲೆಕ್ಟ್ ಮಾಡಿ ಹೊಲಿಸ್ಕೊಟ್ಟಿರೋದು. ಎಲ್ಲದಕ್ಕೂ ಫ್ರಂಟ್ ಹುಕ್ಸೇ ಹೇಳಿದ್ದೀನಿ, ಏನಕ್ಕೆ ಅಂದರೆ ಒಮ್ಮೆಗೆ ಫೀಡ್ ಮಾಡ್ಸೋಕ್ಕೆ ಕಷ್ಟ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಆ್ಯಂಡ್ ಇದು ಅಷ್ಟೇ, ಇದಕ್ಕೆ ಮ್ಯಾಚಿಂಗ್ ಇವಾಗ ಜಸ್ಟ್ ತೊಗೊಂಡು ಬಂದಿದ್ದು ಇದು ಸ್ಯಾರಿ. ಇನ್ನು ಬಿಲ್ಲು ತೆಗ್ದಿಲ್ಲ ಗೈಸ್, ಅದು ಹಂಗೆ ಇದೆ. ಅವರು ಇದೇನು ಮಾಡ್ತೀನಿ ಅಂದ್ರೆ, ಓಲಾ ಮಾಡ್ತೀನಿ ಅಂದ್ರೆ, ಊಬರ್ ಮಾಡ್ತೀನಿ ಅಂದರು.
ಹ್ಞೂ.
ಬಟ್ ಬೇಡ, ಕಾಸ್ಟ್ಲಿ ಸ್ಯಾರೀಸು ಅಂದ್ಬಿಟ್ಟು ಪ್ರಮೋದ್ ಅವರು ಓಕೆ ಮಾಡಲಿಲ್ಲ. ಆ್ಯಂಡ್ ಇದೊಂದು ಅಪ್ಪುದು ಶೂ ಸೂಟ್ಗೆ ಚೆನ್ನಾಗಿ ಬಂದಿದೆ. ಖುಷಿ, ಅಪ್ಪು ತೋರಿಸ್ತಾ ಇರೋ ಖುಷಿ. ಆ್ಯಂಡ್ ಇದು ಪ್ರಮೋದ್ ಅವ್ರದ್ದು.
ಅಪ್ಪಂದು.
ಅಪ್ಪ ಮಗ ಒಂದೇ ಥರ,
ಅಮ್ಮ.
ಅಂದರೆ ಡಿಸೈನ್ ಒಂದೇ ಥರ, ಕಲರ್ ಸ್ವಲ್ಪ ವೇರಿ ತಗೊಬಿಟ್ಟಿದ್ದಾರೆ. ಯಾಕ್ರಿ ಸಿಗಲಿಲ್ಲ?
ಅಪ್ಪಗೆ ಸಿಕ್ಕಲಿಲ್ಲ.
ನಂಗೆ ಡಾರ್ಕೇ ಸರಿ.
ಇದು ಸಾಕ್ಸ್ ಬೇಕು ಅಂದ್ಬಿಟ್ಟು ಇವರಿಬ್ಬರು ಹಾಕ್ಕೊಂಡಿದ್ದಾರೆ.
ನಂಗೆ ಸಾಕ್ಸ್.
ನಾನಿದೊಂದು ಸ್ಯಾಂಡಲ್ ತೊಗೊಂಡಿದ್ದೆ, ತೋರಿಸಿರ್ಲಿಲ್ಲ.
ನೋಡಿದೆ ನಾನು.
ಏನು ಸ್ಯಾಂಡಲ್ ತೊಗೊಂಡೆ. ಸೊ ಇಷ್ಟು ತೊಗೊಂಡಿದ್ದೀನಿ. ಸೊ ಎಸ್, ಒಮ್ಮೆ ನಾಮಕರಣ ನಾಳೆನೇ, ಇವತ್ತು ಅಕ್ಟೋಬರ್ 4 ಈ ವಿಡಿಯೋನ.
ಬ್ಯಾಂಗಲ್. ಬ್ಯಾಂಗಲ್.
ಬ್ಯಾಂಗಲ್ ಅವತ್ತೇ ತೋರಿಸಿದ್ದೆ, ಇವಾಗಲೇ ಇಟ್ಕೊಂಡ್ಬಿಡ್ತೀವಿ ಗೈಸ್ ಎಲ್ಲ, ಅವತ್ತು ಹುಡ್ಕೋಕ್ಕಾಗಲ್ಲ ಬ್ಯಾಂಗಲ್. ಇಷ್ಟು. ಆ್ಯಂಡ್ ಇದು ಅಕ್ಟೋಬರ್ 4 ಅಪ್ಲೋಡ್ ಮಾಡ್ತಾಯಿದ್ದೀನಿ ನಾನು. ಅಕ್ಟೋಬರ್ 5 ಮತ್ತೊಮ್ಮೆ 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 ಹೇಳ್ತಾ ಇದ್ದೀನಿ, ಎಲ್ಲರಿಗೂ ಪ್ರೀತಿಯಿಂದ welcome ಮಾಡೋಕ್ಕೆ ನನ್ನ ಕುಟುಂಬ ಅಂದರೆ ನಾನು, ಪ್ರಮೋದ್, ಅಪ್ಪು, ಗೊಂಬೆ, ನಾವು 4 ಜನ ವೆಯ್ಟ್ ಮಾಡ್ತಾ ಇರ್ತೀವಿ. ಆ್ಯಂಡ್ ಲಾಸ್ಟ್ ವೀಡಿಯೋಗೆ ತುಂಬ ಒಳ್ಳೆ ಕಮೆಂಟ್ಸ್ಗಳು, ನಿಮ್ಮ ಥರ ಯಾರೂ ಇನ್ವೈಟ್ ಮಾಡಿಲ್ಲ ಅಂದ್ಬಿಟ್ಟು. ಸೊ ಅದನ್ನು ನೋಡಿ ನಿಜವಾಗ್ಲೂ ತುಂಬ ಖುಷಿ ಆಯಿತು. Thank you so much. ನಿಮ್ಮೆಲ್ಲರನ್ನ welcome ಮಾಡೋಕ್ಕೆ ನಾವು ಭಾನುವಾರ ಅಕ್ಟೋಬರ್ 5 ವೆಯ್ಟ್ ಮಾಡ್ತಾ ಇರ್ತೀವಿ. ತುಂಬ ಜನ ಬರ್ತೀವಿ ಅಂತ ಹೇಳ್ತಾ ಇದ್ರ. ಆ್ಯಂಡ್ ನಾವು ನಂದು ರೀಚಾರ್ಜ್ ಬೇರೆ ಖಾಲಿಯಾಗೋಗಿದೆ. ಸೊ ಇವತ್ತು ನೆನೆಸ್ಕೊಂಡೆ ಇವತ್ತು ರೀಚಾರ್ಜ್ ಮಾಡ್ತೀನಿ. ನನ್ನ 9035300604 ನಂಬರ್ ಕೊಟ್ಟಿದ್ದೀನಲ್ಲ ಅದಕ್ಕೆ. ಆ್ಯಂಡ್ ತುಂಬ ಮೆಸೇಜಸ್ಗೆ ರಿಪ್ಲೈನೂ ಮಾಡೋಕ್ಕಾಗಿಲ್ಲ. ಸೊ ದಯವಿಟ್ಟು ಬರೋಂಥವ್ರು ಅಕ್ಟೋಬರ್ 5 ಕಾಲ್ ಮಾಡಿ, ನನ್ನ ಫ್ರೆಂಡ್ಸು ಗೈಡ್ ಮಾಡ್ತಾರೆ ನಿಮ್ಗೆ ಲೊಕೇಶನ್ನ. ಸೊ ಎಲ್ಲರೂ ವೆಯ್ಟ್ ಮಾಡ್ತಾ ಇರ್ತೀವಿ. ಆ್ಯಂಡ್ ಇನ್ವೈಟ್ ವಿಡಿಯೋದಲ್ಲಿ ಲೊಕೇಶನ್ನು, ಅಡ್ರೆಸ್ಸು ಎಲ್ಲನೂ ನಾನು ಪಿನ್ ಮಾಡಿದ್ದೀನಿ ಕಮೆಂಟಲ್ಲಿ ಮತ್ತು ಡಿಸ್ಕ್ರಿಪ್ಷನಲ್ಲಿ. ಒಂದ್ಸಲ ಚೆಕ್ಔಟ್ ಮಾಡಿ, ಕರೆಕ್ಟಾಗಿ ಎಕ್ಸಾಕ್ಟ್ ನಿಮಗೆ ಲೊಕೇಶನ್ ಬರುತ್ತೆ. ಕುವೆಂಪು ನಗರ ಸುಮುಖ ಕನ್ವೆನ್ಷನ್ ಹಾಲ್ ಅಂತ ಹಾಕೊಂಡ್ರೆ ಎಕ್ಸಾಕ್ಟ್ ಲೊಕೇಶನ್ ಬರುತ್ತೆ. ನಮ್ಮ ಕಾಸ್ಟ್ಯೂಮ್ ಈ ರೀತಿ ಇದೆ.
ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಆದಷ್ಟು ಟ್ರೈ ಮಾಡ್ತೀನಿ, ನಾಳೆ ಬ್ಯುಸಿ ಇರ್ತೀನಿ, ಆದರೂ ಟ್ರೈ ಮಾಡ್ತೀನಿ ಕಮೆಂಟ್ಗೆ ರಿಪ್ಲೈ ಮಾಡೋಕ್ಕೆ. ನಿನ್ನೆ ಹೆಂಗೂ ಪ್ರಮೋದ್ ಅವ್ರು ಹೇಳಿದ್ರು, ತುಂಬ ಹೊತ್ತು ಕಮೆಂಟ್ ಇಡು, ನೋಡೋಣ ಎಷ್ಟು ಜನ ಬರ್ತಾರೆ ಅಂತ ತಿಳ್ಕೊಳ್ಳೋಕೆ ನಮಗೂ ಆಗುತ್ತೆ ಅಂತ. ನನಗೆ ಬ್ಯುಸಿ ಇರೋ ಕಾರಣ ಬೇಗ ಪಾಸ್ ಮಾಡಿದೆ, 1.5 ಅವರ್ಗೆ ಪಾಸ್ ಮಾಡಿಬಿಟ್ಟೆ ನಾನು. ವೆಯ್ಟ್ ಮಾಡ್ತಾ ಇರ್ತೀವಿ. ಆಲ್ವೇಸ್ welcome, ಹೃದಯಪೂರ್ವಕವಾಗಿ welcome ಮಾಡ್ತೀವಿ ನಾವು. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ, because ಇದೆಲ್ಲ ಸೆಟಪ್ ಮಾಡ್ಕೋಬೇಕು. ಮತ್ತು ನಾವು ಬೆಳಗಿನ ಜಾವ 3 ಗಂಟೆಗೆ RMCಗೆ ಹೋಗಬೇಕು, ತರಕಾರಿ ಎಲ್ಲ ತರಬೇಕು. ಅದೆಲ್ಲ ವೀಡಿಯೋ I think ಬರಲ್ಲ ಅಂದ್ಕೊಳ್ತೀನಿ. ಕಷ್ಟ ಆಗುತ್ತೆ ವ್ಲಾಗ್ ಮಾಡೋದು. ನಾನಿನ್ನು ವ್ಲಾಗ್ ಮಾಡೋದನ್ನೇ ನಾಮಕರಣ ದಿನ ಬೆಳಗ್ಗೆ ಮೇಕಪ್ ಮಾಡಿಸ್ಕೊಳ್ಳುವಾಗಲೇ ಅನಿಸುತ್ತೆ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಂದರೆ ನಾಮಕರಣ ವಿಡಿಯೋದ ಜೊತೆಗೆ ಸಿಗ್ತೀನಿ. ನಾಮಕರಣದ ವಿಡಿಯೋ ಡಿಲೇ ಆಗೋದೇ ಇಲ್ಲ, ಅಷ್ಟು ಕ್ವಿಕ್ಕಾಗಿ ಬರುತ್ತೆ. ವೆಯ್ಟ್ ಮಾಡ್ತಾ ಇರಿ. Love you all, bye.
Bye.